ಕಂಡೋರ ಜಮೀನಿಗೆ ಕಾಲಿಟ್ಟಿದ್ದ ಆತ ಇರೋ ಬರೋ ಮರಗಳನ್ನೆಲ್ಲ ಕಡಿದು ಹಾಕಿದ್ದ. ಯಾರಪ್ಪ ನೀನು ಅಂತ ಪ್ರಶ್ನೆ ಮಾಡಿದ್ದಕ್ಕೆ ಸಿಕ್ಕ ಸಿಕ್ಕವರಿಗೆ ಮಚ್ಚೇಟು ಕೊಟ್ಟಿದ್ದಾನೆ.
ಮರದ ವಿಷಯಕ್ಕೆ ನಡೀತು ಹೊಡಿಬಡಿ, ಮಾತಿಗೆ ಮಾತು ಕೊಟ್ಟೆ ಬಿಟ್ಟ ಮಚ್ಚೇಟು. ನೋಡಿ ನೋಡಿ ಹೇಗೆ ಎಗರೆಗರಿ ಬೀಳ್ತಿದ್ದಾರೆ ಅಂತ. ಹೆಣ್ಮಕ್ಕಳು ಗಂಡ್ಮಕ್ಕಳು ಅಂತಿಲ್ಲ, ದೊಡ್ಡವರು ಸಣ್ಣವರು ಅಂತ ನೋಡ್ತಿಲ್ಲ. ಕಂಡೋರ್ ಜಮೀನಲ್ಲಿದ್ದ ಮರಗಳನ್ನ ಕಡಿದವ ರಕ್ತದ ಕೋಡಿ ಹರಿಸಿದ್ದಾನೆ. ನಮ್ ಜಮೀನಲ್ಲಿದ್ದ ಮರಗಳನ್ನ ಯಾಕೆ ಕಡಿದೆ ಅಂತ ಕೇಳಿದ್ದಕ್ಕೆ ಹೇಗೆ ಮಚ್ಚೇಟ್ ಕೊಟ್ಟಿದ್ದಾನೆ ನೋಡಿ. ಇದ್ಯಾವುದೂ ಆಸ್ತಿ ಜಗಳವಲ್ಲ, ಕುಟುಂಬಸ್ಥರ ಕಲಹವೂ ಅಲ್ಲ. ಮರಗಳನ್ನ ಕಡಿದಿದ್ದಕ್ಕೆ ಎರಡು ಕುಟುಂಬಗಳ ಮಧ್ಯೆ ನಡೆದ ರಕ್ತದೋಕುಳಿ. ಮಂಡ್ಯ ಜಿಲ್ಲೆಯ ಹಂಪಾಪುರದ ಮಂಜೇಶ್ ಅನ್ನೋನಿಗೆ ಮದ ಅನ್ನೋದು ನೆತ್ತಿಗೇರಿತ್ತು ಅನ್ಸುತ್ತೆ. ನಿಂಗರಾಜು ಅನ್ನೋರ ಜಮೀನಿಗೆ ಎಂಟ್ರಿ ಕೊಟ್ಟವ ಯಾರನ್ನೂ ಹೇಳಿಲ್ಲ, ಯಾರನ್ನೂ ಕೇಳಲಿಲ್ಲ. ಏಕಾಏಕಿ ಮರಗಳನ್ನ ಕಡಿದು ಹಾಕಿದ್ದಾನೆ. ಹಾಳಾಗೋಗ್ಲಿ ಅನ್ನೋದಕ್ಕೆ ಇವ್ಯಾವೂ ಸಣ್ಣ ಪುಟ್ಟ ಮರಗಳಲ್ಲ, ಗಜಗಾತ್ರದ ಮರಗಳನ್ನೇ ನೆಲಕ್ಕುರುಳಿಸಿದ್ದಾನೆ. ಇದನ್ನ ನೋಡಿದ ನಿಂಗರಾಜು ಕುಟುಂಬಸ್ಥರು ತಿರುಗಿ ಬಿದ್ದಿದ್ದಾರೆ. ನಮ್ ಜಮೀನಲ್ಲಿದ್ದ ಮರಗಳನ್ನ ಯಾಕೆ ಕಡದೆ ಅಂತ ಪ್ರಶ್ನೆ ಮಾಡ್ತಾ ಇದ್ದಂತೆ ಮಂಜೇಶನ ಅಟ್ಟಹಾಸ ಶುರುವಾಗಿದೆ. ಅಲ್ಲೇ ಇದ್ದ ಮಚ್ಚನ್ನ ಕೈಗೆತ್ಕೊಂಡು ನಿಂಗರಾಜು ಕಡೆಯವರಿಗೆ ಎರಡೇಟ್ ಕೊಟ್ಟಿದ್ದಾನೆ.
ನಾವು ಹೋಗಿ ಕೇಳಿದ್ಕೆ ನಮ್ದ್ರಲ್ಲಿ ಯಾಕೆ ಕಡ್ದೈತಿ ಅಂದಿದ್ಕೆ ಅವನು ನಿಮ್ಮ ಅಪ್ಪಂದು ಇದೆ ಇದೆ ಅಂತ ರಾಡಲ್ಲಿ ತಂದು ಹೊಡೆದು ಸಾಯೋಕ್ಕೆ ರಾ ಒಡ್ಡಾಡಿಸಿ ಗದೆ ತಾವೆಲ್ಲ ಒದ್ದಾಡಿಸಿ ಇದು ಮಾಡ್ದೆ ಸ್ವಾಮಿ. ಮಂಜೇಶು, ಕಾರ್ತಿ, ಉಮೇಶ, ಸ್ವಾಮಿ, ತಾಯಮ್ಮ, ಪವಿ ಆರು ಜನವೇ ನಮ್ಮ ಬಿಟ್ಕೊಡ್ಲಿಲ್ಲ.
ಮೂರ್ನಾಲ್ಕು ಜನರ ಮೇಲೆ ಹಲ್ಲೆ ಮಾಡಿ ಮಚ್ಚು ಹಿಡ್ಕೊಂಡು ಸೀದಾ ಊರೊಳಗೆ ಎಂಟ್ರಿ ಕೊಟ್ಟಿದ್ದಾನೆ. ನನ್ ಸುದ್ದಿಗ್ ಬಂದ್ರೆ ಯಾರನ್ನೂ ಉಳಿಸಲ್ಲ ಅನ್ನೋ ರೇಂಜ್ಗೆ ಅವಾಜ್ ಬಿಟ್ಟಿದ್ದಾನೆ. ಮಂಜೇಶನ ಆರ್ಭಟ ಕಂಡು ಹಂಪಾಪುರ ಗ್ರಾಮಸ್ಥರೇ ಹೌಹಾರಿ ಹೋಗಿದ್ದಾರೆ. ಒಟ್ನಲ್ಲಿ ಕಂಡೋರ ಜಮೀನಿಗೆ ನುಗ್ಗಿದ್ದಲ್ದೆ ರಕ್ತದ ಕೋಡಿ ಹರಿಸಿದವನಿಗೆ ಪೊಲೀಸರು ಬೆಂಡೆತ್ತಿ ಬಿಸಿನೀರು ಕಾಯಿಸಬೇಕಿದೆ. Sunil Gowda, news eighteen, Mandya.